ಒಂದು ದಟ್ಟ ಅರಣ್ಯದಲ್ಲಿ ಒಂದು ಬಲಿಷ್ಠ ಆನೆ ಜೀವಿಸುತ್ತಿತ್ತು. ಎಲ್ಲರೂ ಅದನ್ನು ನೋಡಿ ಹೆದರುತ್ತಿದ್ದರು. ಅದು ಹೆಮ್ಮೆಯಿಂದ ನಡೆಯುತ್ತಿತ್ತು. ಒಂದು ದಿನ ಆನೆ ನದಿಗೆ ಹೋಗುವಾಗ ಅದು ಏಕಕಾಲದಲ್ಲಿ ಒಂದು ಚಿಕ್ಕ ಇಲಿಯ ಮನೆಯ ಮೇಲೆ ಕಾಲಿಟ್ಟುಬಿಟ್ಟಿತು. ಇಲಿ ತುಂಬಾ ಬೆದರಿ ತನ್ನ ಪ್ರಾಣವನ್ನು ಕಾಪಾಡಿಕೊಂಡಿತು. ಇಲಿ ಆನೆಗೆ ನೇರವಾಗಿ ಬಂದು ಹೇಳಿತು, ನಾನು ಒಂದು ಪ್ರಾಣಿ. ನೀನು ದೊಡ್ಡವನಾದ್ದರಿಂದ ನನ್ನನ್ನು ಲಘುಮಾಡಬಾರದು. ಆನೆ ನಗುಮಾಡಿ ಹೇಳಿತು, ನೀನು ನನಗೆ ಏನು ಮಾಡಬಲ್ಲೆ? ಅನುಕೂಲವಾದ ಸಮಯ ಬಂದಿತು. ಕೆಲದಿನಗಳ ನಂತರ ಆನೆ ಬೇಟೆಗಾರರ ಬಲೆಗೆ ಸಿಕ್ಕಿಬಿಟ್ಟಿತು. ಅದು ತೀರಾ ಬಾಧೆಯಿಂದ ಗರ್ಜಿಸುತ್ತಿತ್ತು. ಶಬ್ದ ಕೇಳಿ ಇಲಿ ಬಂದು ಜಾಲವನ್ನು ಕತ್ತರಿಸಲು ಆರಂಭಿಸಿತು. ತನ್ನ ಚಿಕ್ಕ ಹಲ್ಲುಗಳಿಂದ ಇಲಿ ಬಲೆಯನ್ನು ತೆಗೆಯಿತು. ಆನೆ ಮುಕ್ತವಾಗಿತ್ತು. ಅದು ಇಲಿಗೆ ಕೃತಜ್ಞತೆಯಿಂದ ಹೇಳಿತು, ನೀನು ನನ್ನ ಪ್ರಾಣ ಉಳಿಸಿದ್ದೀಯೆ. ಇನ್ನು ಮುಂದೆ ಯಾರನ್ನೂ ಕಡಿಮೆ ಎಂದು ತಿಳಿಯುವುದಿಲ್ಲ. ಸಣ್ಣ ಪ್ರಾಣಿಯೂ ಸಹ ದೊಡ್ಡ ಸಹಾಯ ಮಾಡಬಲ್ಲದು. ಯಾರನ್ನೂ ಕೀಳಾಗಿ ನೋಡಬೇಡಿ.